ಕಂಡಾಗ ಕಣ್ ಹೊಡೆದ ಕರಿಯಮ್ಮನ ಗುಡಿ ಮುಂದ ಕೈ ಮಾಡಿ ಬಿಟ್ ಹೋದಿ ಕತ್ತಲದಾಗ. ಹಾಲ ತರತೇನಂತ ಗೆಳೆಯ ಮನಿಗೆ ಬಂದ ಭೆಟ್ಟಿಯಾಗಿದೆ ನಮ್ಮನೆಯ ಹಿತ್ತಲದಾಗ. ಹೋದಿ ಗೆಳೆಯ ಅನಕ ಮಾಡಿ ಒಲ್ಲನ ಬ್ಯಾಡ ಬಡತನ ನೋಡಿ ಅರಗಿಣಿಯಂಗ ಸಾಕತೇನ ನುಡುದ. ಚಂದುಳ್ಳ ಚಲುವ ನಿನ ಅಂದಾಳದ ಮ್ಯಾಗಿನ ಬ್ರಹ್ಮ ಕಳಿಶಾನ ಸುರುದ.
ಯಾಡ್
ನಂಬೇನ ನಿನ್ನ ಕೊಡಬ್ಯಾಡ ಮಣ್ಣ ಹೊತ್ತಾದ ಮ್ಯಾಗ ಗೊತ್ತಾಗದಂಗ ಮುತ್ತ ಕೊಡಲೀನ ಬಂದ.
ಯಾಡ್ ಹಾಡ್ರಿ, ಯಾಡ್ ಯಾಡ್ ಹಾಡ್ರಿ, ಯಾಡ್ ಹಾಡ್ರಿ.
ಹೊತ್ತಿಗೆ ಸಿಗವಲ್ಲಿ ಹೊತ್ತಿ ಮನಿ ಕಡಿಗಿ ಬೆಟ್ಟ್ಯಾಗ ಸಂಜಿ ಮುಂದ.
ನಮ್ಮ ಸಣ್ಣ ಓಣ್ಯಾಗ ನೀ ಚಂದನ ಬೆಳಕಿ, ನಾ ಮನಿ ಮುಂದ ಹಾದರ ನೆಲ ಕೂನ ಹಿಡಿಯಾಕಿ, ನೂರಗ ಇರಲಿಕ ಹುಡುಕಾಡಿ ಸಾಯಾಕಿ, ನೂರಗ ಇರಲಿಕ ಹುಡುಕಾಡಿ ಸಾಯಾಕಿ, ಸಿಕ್ಕರ ಬಡಿಕೊಳ್ಳೋ ಕಟ್ಟಿ.
ಯಾಕ ಅವಸರ ಮಾಡ್ತೀಯೋ ತಡಿಯೋ ಮಾರಾಯ, ಅವಸರವೇ ಅಪಘಾತಕ್ಕೆ ಕಾರಣ ಅಂತ ಗೊತ್ತಿಲ್ಲ ನಿನಗ. ಯಾವತ್ತಿದ್ರು ಲಗ್ನ ಮಾಡ್ಕೊಣ ಅಂತೀಯಲ್ಲ ಇವತ್ತ.
ರತ್ನ, ಹಿಂಗ ಅನ್ಕೋಂತ ನಮ್ಮ ವಯಸ್ಸ ಮುಗಿಲ್ಯಾಕ್ ಬತ್ತು. ಗಾಳಿ ಬಿಟ್ಟಾಗ ತೂರ್ಕ್ ಹೋಗ್ಬೇಕಂತ ಗಾದಿ ಮಾತ್ರ ಕೇಳಿ ಏನಿಲ್ ನೀ.
ತಾಳಿದವನು ಬಾಳಿಯವನು ಅಂತಂದು ಗೊತ್ತಿಲ್ಲ ನಿನಗ. ದುಂದುಲೆ ಲಗ್ನ ಬೇಡ, ಕಂಡ ಮಂದಿಗೆ ಅಂಜೋದ ಬೇಡ.
ಅಂಜಾಕೇನು, ಅಕ್ಷತೆಗೆ ಆಚಾರ್ಯ ಹೇಳಿನಿ, ತಾಳಿ ಪತ್ತರ್ ಮಹೇಶ್ ಹೇಳಿನಿ, ಲಗ್ನದ ಸೀರೆಗೆ ನಮ್ಮ ಶಾಣಗೌಡ ಪಾಟೀಲಿಗೆ ಹೇಳಿನಿ, ಪೆಂಡಲ್ಗಿ ಬಿಂಜಲ್ವಾಯಿ ಉಕ್ಲಿಗೆ ಹೇಳಿನಿ, ಊದಾಕ ಚಬ್ನೂರ್ ರಾಮ್ಗೆ ಹೇಳಿನಿ, ಬಾರ್ಸಾಕ ಇಂಗ್ಳಿಗಿ ಭಜಂತ್ರಿಗೆ ಹೇಳಿನಿ, ಹಾಡಾಕ ನಮ್ಮ ಯಮನೂರ್ ಕುಮಾರ್ ಗಿರ್ಸಾಗರ್ಗೆ ಹೇಳಿನಿ, ಜನ ನೋಡಿ ಜಗ್ಗ ಹಾಡಾಕ ನಮ್ಮ ನಾಯ್ಕೋಡಿ ಮೋದುಮಾವ್ ಹೇಳಿನಿ.
ಅಲ್ಲ, ಇವೆಲ್ಲ ಆಡಿ ಅರಿಸಿ ಉಂಡೋಗೋದೇನೋ ಹಂಗ ಕೈ ಮುಗುದೇನೋ ಎರಡು ಒಂದ.
ಕಂಡವ್ರಿಗೆ ಕೈ ಮುಗಿದ ಯಾಕ ರತ್ನ? ಈ ಮೆಂಬರ್ನ ಪವರ ನಿನಗಿನ್ನೂ ಗೊತ್ತಿಲ್ಲ. ಅಂಬಳೂರದಿಂದ ಆರ್ ಚೀಲ ಅಕ್ಕಿ, ಬಾಗೇವಾಡಿಯಿಂದ ಬೆಲ್ಲ, ರಾಮನಗರದಿಂದ ರವಾ, ಬಿಜಾಪುರದಿಂದ ದ್ರಾಕ್ಷಿ, ಗೋವಾದಿಂದ ಗೋಡಂಬಿ, ಯರಗೊಪ್ಪದಿಂದ ತುಪ್ಪ, ಬಾಗಲಕೋಟೆಯಿಂದ ರೊಟ್ಟಿ, ಕೊಪ್ಪಳದಿಂದ ಹಪ್ಪಳ, ಕೊಟ್ನಳ್ಳಿಯಿಂದ ಚಟ್ನಿ, ಕಲಾದಗಿಯಿಂದ ಖಾರ, ಗೋಡೆಯಿಂದ ತಾಟ, ಕೊಲ್ಲಾರದಿಂದ ಮೊಸರ, ಜಮಖಂಡಿಯಿಂದ ನಂದು ನಿಂದು ಲಗ್ನ ಪತ್ರದ ಹೆಸರ, ಇವೆಲ್ಲ ಆದ ಮೂರ್ ತಿಂಗಳಿಗೆ ನೀ ಬಸರ.
ಏ ಬಂಡ ಜಗಮಂಡ.
ಜಗಬಂಡ ಅಲ್ಲ ರತ್ನ, ಇದು ಜಗದ ನಿಯಮ ಐತಿ. ಖರೆ ಓ ಸುಳ್ಳ ನೀನೇ ಹೇಳು.
ಅಲ್ಲ, ನಿನ್ನ ಮಾತ ಮುಗಸ, ನಿನ್ನ ಮಾತು ಕೇಳಿ ಕ- ಕುಂತ ಮಂದಿಗೆ ಐತಲ್ಲ ಬಾಯಾಗ ನೀರು ಬರಾಕತ್ತಾವ.
ಬಾಯಾಗ ನೀರ್ ಬ
ಬರಾಕತ್ತಾವ ಇಲ್ಲಪ್ಪ ನೀರ ಬರಾಕತ್ತಿಲ್ಲ. ಅವ್ ಮಾಡ್ಸಿದ್ರ ಬರ್ತೈತಿ ನೀರ್ ಬಾಯಾಗ.
ಅಡಿ ಕುಚ್ಚಿತ್ತತ್ತಿ.
ಬಾಯಾಗ ನೀರು ಬರ್ಲಾರ್ದ ಏನ್ ಮಾಡ್ತಾವ್ರತ್ನ ಈ ಮೆಂಬರ್ನ ಪವರ್ ಹಂಗೈತಿ ಕೇಳಿಲಿ. ಬಡವರಿಗೆ ಭಾಗ್ಯದ ಮನೆ ಕೊಟ್ಟು, ಭಾಗ್ಯ ಜ್ಯೋತಿ ಬೆಳಕು ಕೊಟ್ಟು, ಜಲಜೀವನದಿಂದ ಮನೆ ಮನೆಗೆ ನೀರು ಕೊಟ್ಟು, ಸರ್ಕಾರದಿಂದ ಪುಕ್ಸಟ್ಟೆ ಅಕ್ಕಿ ಕೊಟ್ಟು, ಗೃಹಲಕ್ಷ್ಮಿಯಿಂದ ಖರ್ಚಿಗೆ ಹಣ ಕೊಟ್ಟು, ಸಮಸ್ತ ನಾಡಿನ ಜನರಿಗೆ ದೇವರ ದರ್ಶನ ಮಾಡಾಕ ಶಕ್ತಿ ಬಸ್ ಕೊಟ್ಟು, ಗ್ಯಾಸಿಗೆ ನಾಲ್ಕುನೂರು ರೂಪಾಯಿ ಕಡಿಮೆ ಮಾಡಿಸಿ ಇವ್ರನ್ನೆಲ್ಲಾ ಚಂದ ಇಟ್ಟು ಮಗ ಅದಿ ನಾನು. ಹೆಂಗೈತಿ ಮೆಂಬರ್ನ ಪವರ್?
ಅಯ್ಯೋ ನನ್ನ ಪುಂಡ, ಸಿಕ್ಕೆಲ್ಲೋ ನಿನ್ನ ಭಾಗ್ಯದ ಗಂಡ.
ಇಲ್ಲಿವರೆಗೆ ನಾ ಯಾವುದು ತಪ್ಪು ಮಾಡಿ ಕೊಟ್ಟಿಲ್ಲ ದಂಡ. ಅಂತದೇನಾರ ತಪ್ಪು ಮಾಡಿ ನನ್ನ ಕೈಲೆ ನಾನೇ ತಕೋತೀನಿ ನನ್ನ ರುಂಡ.
ಇವೆಲ್ಲ ಕೇಳಿ ಆಗ್ಬೇಡ ನೀನು ಕೆಂಡ, ನನ್ ಜೊತೆ ಹಾಡುತ್ತಾ ಕುಣಿಯುತ್ತಾ ಬಾರೋ ನನ್ನ ಬಾಳಿ ದಿಂಡ.
ಹೋಗಿ ಒಂದು ರನ್.
ಕುರ್ಕುರಿ ಅದಾವೇನ್ರಿ? ಕುರ್ಕುರಿ ಅದಾವೇನ್ರಿ?
ಇಲ್ಲ, ಡೈರಿ ಮಿಲ್ಕ್ ಚಾಕ್ಲೇಟ್ ಅದಾವ.
ಕುರ್ಕುರಿಲ್ಲ, ಚಿಪ್ಸ್ ಅದಾವ, ಚಿಪ್ಸ್.
ಬರುದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ. ಏ ಹುಡುಗಿ ನೀ ಹಗರಿಲ್ಲ, ಈ ಮಾವುಗ ನೀ ಮನದಲ್ಲ, ಇಡೀ ನಾಡ ಕನ್ನ ನಿನ್ನ ಮ್ಯಾಗ.
ಹುಲಿ ಡ್ಯಾನ್ಸ್ ಮಾಡ್ತೀರೇನ್ರಿ? ಹುಲಿ ಡ್ಯಾನ್ಸ್ ಮಾಡ್ತೀರೇನ್ರಿ?
ಸಿಗರೇಟ್.
ಹುಲಿ ಡ್ಯಾನ್ಸ್ ಮಾಡ್ತೀರೇನ್ರಿ?
ಮಾಡ್ತೀವಲ್ಲ.
ಬರೀ ಕಿಚ್ಚ ಕಿಲಿಕಿಲಿ.
ನೋಡಿ ಒಂಬತ್ತ.
ಬರುದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ. ನೀ ಬರುದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ. ಏ ಹುಡುಗಿ ನೀ ಹಗರಿಲ್ಲ, ಈ ಮಾವಗ ನೀ ಒಲದಲ್ಲ, ಇಡೀ ನಾಡ ಕನ್ನ ನಿನ್ನ ಮ್ಯಾಗ. ನೀ ಬರುದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ. ನೀ ಬರುದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ. ತಿರು ತಿರುಗಿ ಬಂದೆ ಊರೆಲ್ಲ, ನಿನಗಿಂತ ಚಲುವ ಸಿಗಲಿಲ್ಲ. ಗದಿ ಬಂದ ಹುಡುಗಿ ಮೈ ಮ್ಯಾಲ, ನೀನಕ್ರ ಹಿಗುವ ಹೊಣಗಲ್ಲ. ಮಾಡಕೊಂಡ ಬರ್ತೀನಿ ಸ್ಟೈಲ, ನಿನ್ನ ಮ್ಯಾಲ ಹೋದ ನಮ್ಮ ಮ್ಯಾಲ, ಪುರಮಾಸೆ ನನಗ ಸಿಕ್ಕಲ್ಲ. ಲಾ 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 ಲಾ.
ತಡ ಮಾಡಬೇಡ ಭಾರತ್, ನಾ ಹಸಿಮಣಿ ಏರೋಣ.
ನಾನ್ ನಾಳೆ ಬರ್ತೀನಪ್ಪ, ಇವತ್ತಲ್ಲೇ.
ಏ ಇವತ್ತೇ ಬಾ, ತಡ ಮಾಡಬೇಡ.
ಏ ವಲ್ ನಾನು
ಚಿನ್ನು ಗೊತ್ತನ್ರಿ? ಚಿನ್ನು ಗೊತ್ತನ್ರಿ?
ಗೊತ್ತಲ್ಲ, ನೀವ್ ಹೋಗಂಗ ನಾಳೆ ಬರ್ತೀನಿ ನಾನು.
ಅರ್ಚನಾ ಗೊತ್ತನ್ರಿ?
ಇವತ್ತ ಏನಾರ ಮಾಡ್ಲಿ ನಮ್ಮ ಅಪ್ಪನ ಕಣ್ಣು ತಪ್ಪಿಸಿ ಲಗ್ನ ಆಗೋದಂದ್ರ ಆಗೋದ ಇವತ್ತ.
ದೇಹವೆಂದರೆ ಓ ಮನುಜ, ಮೂಳೆ ಮಾಂಸಗಳ ತಳಿ ಕನಿಜ, ಮನಸ್ಸು ಆಸೆ ತುಂಬಿದ ಕನಜ, ಮೋಹದಿಂದ ದುಃಖವು ಸಹಜ. ಈಶ್ವರ ತ್ಯಾಗಕ್ಕೆ ನಂಬದಿರಯ್ಯ, ಈಶ್ವರ ನಿಯೋಗಕ್ಕೆ ಮರೆಯದಿರಯ್ಯ, ತ್ಯಾಗದಿ ಪಡೆಯೋ ಸುಖವು ಶಾಶ್ವತ.
ಯಪ್ಪ ಸ್ವಾಮೀಜಿಗಳ, ನಿಮ್ಮ ಪವಿತ್ರ ಪಾದಕ್ಕೆ ನಾನು ಬಿದ್ದೆ.
ಈ ಸ್ವಾಮಿಯ ಪಾದಕ್ಕೆ ಬಿದ್ದವ್ರು ಎಲ್ಲರೂ ಉದ್ಧಾರನಾಗ್ಯಾರ. ಮೇಲಕ್ಕ ಏಳು ಮಾತಾಯಿ.
ಬಾಳ ಉದ್ಧಾರ ಆಗ್ಯಾರ ಇಲ್ಲಿ ಸ್ವಾಮೀಜಿಗಳು.
ನಾವಳೆ ಬನ್ನಿ.
ಅಲ್ರಿ ಸ್ವಾಮೀಜಿಗಳ, ನೀವು ದೊಡ್ಡ ಮಡ್ದಾರ ಅಂತ ಕಾಣುತ್ತ, ಯಾವ ಊರಿಂತ್ರ ಬಂದಿರಿ?
ನಾವು ಬಾಡಿಗೆಯಿಂದ ಬಂದೇವಿ. ಬಡಗಿ ಸ್ವಾಮಿಗಳು ನಿಮ್ಮಂತ ಎಳೆಯ ವಯಸ್ಸಿನ ಹುಡುಗಿಯರಿಗೆ ಕಾಲಜ್ಞಾನದ ಭವಿಷ್ಯ ಹೇಳ್ಬೇಕಂತ ಯಮಕಾಂತ ಊರಿಂದ ಕಳಿಸ್ಕೊಟ್ಟು ನಮ್ಮ ಮಡಪ್ಪ ಅಜ್ಜ.
ಎದಕ್ ಬಂದಿ?
ನಾಟಕ ಮಾಡಕ ಯಮಕಾತಿ ಊರಿಂತ್ರ ಬಂದಿರೇನ್ರಿ? ಅಂದಂಗ ನಮ್ದು ಲಗ್ನದ ವಿಷಯ ಒಂದ್ ಸ್ವಲ್ಪ ಹೇಳ್ತೀರೇನ್ರಿ?
ಏ ನಿನ್ನ ಹುಚ್ಚಿ, ಲಗ್ನ ವಿಷಯ ಹೇಳಕಂತ್ರು ಬಾಳ ಪಂಡಿತ ಇದಿ ನಾನು, ಎದ್ರಾಕ್ ಹೋಗ್ಬೇಡ. ಈ ಸದ್ಯ ಅಂಬಳ ನೂರಾಗ ಎರಡು ಹುಡುಗರು ಗಂಟೆ ಬಿದ್ದಾರಲ್ಲ, ಕರೆ ಹೇಳಿ ನಿನಗ ಬಿದ್ದಾರಿಲ್ಲ?
ಹೌದ್ರಿ ಸ್ವಾಮೀಜಿಗಳ, ಎರಡ್ ಹುಡ್ರು ಗಂಟು ಬಿದ್ದಾರ.
ಅದ್ರಾಗ ಒಬ್ಬವ ರೋಗಿ ಅದನ, ಇನ್ನೊಬ್ಬ ಭೋಗಿ ಅದನ. ನಿನ್ನ ಮನಸ್ಸು ಯಾರ ಮ್ಯಾಗೈತಿ ಸ್ವಲ್ಪ ಹೇಳು ತಾಯಿ.
ಹೌದ್ರಿ ಸ್ವಾಮೀಜಿಗಳ, ನನ್ಗ ಇಬ್ರು ಹುಡುಗರು ಗಂಟು ಬಿದ್ದಾರ. ಇದ್ರಾಗ ರೋಗಿ ಯಾರು ಭೋಗಿ ಯಾರು ಅಂತ ಸ್ವಲ್ಪ ಹೇಳ್ರಿ.
ಈ ಸದ್ಯ ಲಗ್ನ ತಯಾರೈತೆ ಅಂತೇಳಿ ನೀನೇ ಕುಣದು ಕುಣದು ಓಡ ಅಂದ ನಮ್ ಗರ್ಸಿಂಗ್ ತಿಪ್ಪು ಅಣ್ಣ. ಅವಾಗ ರೋಗಿ ಅದಾನ. ಹುಡುಗಿ ಅಪ್ಪನ ಹಿಡ್ಕೊಂಡು ಕಾರ್ ಗಾಡ ಕುಂದರ್ಸ್ಕೊಂಡು ಸರ್ಕಾರಕ್ಕೆ ಹೊಡ್ಕೊಂತ ಅಡ್ಡಾಡ್ಬೇಕಂತಲ್ಲ ಅವ ಭೋಗಿ ಅದಾನ.
ಅಲ್ರಿ, ಇವ ರೋಗಿ ಇವ ಭೋಗಿ, ಮತ್ ನಾ ಹೆಂಗ ಮಾಡ್ರಿ ಸ್ವಾಮೀಜಿ? ನಾನು ರವಿನ ಪ್ರೀತಿ ಮಾಡಕತ್ತೀನಿ, ಅವಾಗ ಯಾರ ರೋಗ ಅಂತ ಹೇಳ್ರಿ ಒಂದ್ ಸ್ವಲ್ಪ.
ಅವಾಗ ಹುಚ್ಚನರಿ ರೋಗ ಆತ ನಿನ್ನ ಹುಚ್ಚಿ. ರಾತ್ರಿ ಆದ್ರ ಅಷ್ಟ ಸಾಕು, ಮಗ್ಲಕ್ ಮಕ್ಕೊಂದ್ರ ಕಚಕ್ ಕಚಕ್ ಅಂತ ಕಚ್ಚಿ ಬಿಡ್ತಾನ. ಕಡಸ್ಕೊಂಡವ್ರಿಗೆ ಅದಾ ಮೂರ್ ತಿಂಗಳದಾಗ ಹುಚ್ಚನರಿ ರೋಗ ಹಿಡಿತೈತಿ. ಈ
ಅಲ್ರಿ ಗುರುಗಳ, ಮತ್ ನಾ ಈಗ ಹೆಂಗ ಮಾಡ್ಲ್ರಿ?
ಹೆಂಗ ಮಾಡಾಕೇನ, ರವಿ ಕೈ ಬಿಡು, ರಾಮನ್ ಕಡೆ ಚಂದ ಸಂಸಾರ ಮಾಡ್ಕೊಂತ ಹುಚ್ಚಿ.
ಆ ರಾಮನ್ ಕಾಯಕ್ ಹೋದ್ರ ನಾನು ಬಡಿಯಾಕ ಬರ್ತಾನ್ರಿ ಅವ.
ಯಾಕ ಬಡ್ಯಾಕ ಬರ್ತಾನ? ಸ್ವಾಮಿ ಪಾದಕ್ ಬಿದ್ದಿ ಕೊಡ್ತೀನಿ ಒಂದು ಬೇರೆ ತಗೋ ಇದನ್ನ.
ಹೆಂಗದ ನೋಡು ಮಾಮನ್ ಬೇರ.
ನಿನ್ನೆ ಸಣ್ಣ ಬೇರೆ ತಗೊಂಬಂದಿದ್ದಿ ಸ್ವಾಮೀಜಿಗಳ, ಇವತ್ತು ದೊಡ್ಡ ಬೇರೆ ತಗೊಂಬಂದಿರಿ.
ಅದು ಒಂದ್ ದಿನ ಪರ್ಕ್ ಹಾಕದವ. ಫಸ್ಟ್ ಫಸ್ಟ್ಗೆ ಇರ್ತದ, ಸ್ವಲ್ಪ ಇರ್ತದ.
ಹೌದೇನ್ರಿ?
ಈಗ ದಿನಮಾನ ಮ್ಯಾಗ ಮುತ್ಯಾರ ಶಕ್ತಿ ಹಂಗಾದ ಕಲೆ ಕಲ್ಕೇರಿ ಮಳ್ಳ ಪುತ್ತನ ಪವಾಡದು.
ಅಷ್ಟ ಶಕ್ತಿ ನಿನ್ನೆ ಶಕ್ತಿ ಇದ್ದಿಲ್ರಿ ಅದಕ್ಕ. ಅದ ಮೊನ್ನೆ ಶಕ್ತಿ ಇದ್ದಿಲ್ರಿ ಅದಕ್ಕ, ಇವತ್ ಶಕ್ತಿ ಐತಿರಿ.
ಜಳಕ ಮಾಡಿರೇನ್ರಿ?
ಹಾ
ಹಾ, ಮಾಡಿ ಬಂದಿವಿ
ಇಡೀ ಹಿಡ್ದ
ಸ್ವಾಮೀಜಿಗಳ. ನಾವು ಇನ್ ಮತ್ತ ನನ್ನ ಹಣೆ ಬರ ಏನಾತ್ರಿ ಈಗ?
ನಿನ್ನ ಹಣೆ ಬರಲ್ಲ ಚಲೋ ಮಾಡೀನಿ. ಇದು ಒಯ್ದ ಹಂಗ ತೋರಿಸ್ಬಿಡು, ಹಂಗ ಹಿಂದ್ ರಿಟರ್ನ್ ಓಡೋಗ್ಬಿಡ್ತಾನ. ಹಂಗ ಅದು ಬೇರೆ ಕೂಡ ರಾಮ ಮುಂದಕ್ಕ ಬರ್ತಾನ.
ನಾ ಯಾರು ಗೊತ್ತನ್ರಿ?
ಗೊತ್ತಿಲ್ರಿ. ಅಂದಂಗ ಸ್ವಾಮೀಜಿಗಳ ನಾವೇನು ಹೋಗ್ಬರಂದ್ರಿ?
ಏ ನಿನ್ನ ಹಣೆ ಬರಲ್ಲ ಸರಿ ಮಾಡಿ ಚಂದಾಗ ಹೋಗಿ ನಿಮ್ಮ ಅಪ್ಪಗಳ ಬಂಡ ಸಂತಿ ಅದು ಮಾಡಂತೇಳ ಅವಂಗ ಗುಳಪ್ಪವಂಗ.
ಏನ್ರಿ?
ಶಿವಲೋಕದಿಂದ ಒಬ್ಬ ಸಾಧು ಬಂದ ನೋವ ಒಬ್ಬ
ಯೋಗಿ ಬಂದನವ್ವ, ಶಿವನಾಮ ಶಬ್ದ ಕೇಳಿ ಅಲ್ಲೇ ನಿಂತನವ್ವ, ಕೇಳ ಹಾಡದವ್ವ. ಶಿವನಾಮ ಶಬ್ದ ಕೇಳಿ ಅಲ್ಲೇ ನಿಂತನವ್ವ, ಕೇಳ ಹಾಡದವ್ವ, ಕೇಳ ಹಾಡದವ್ವ, ಕೇಳ ಹಾಡದವ್ವ.
ತಥಾಸ್ತು ತಥಾಸ್ತು ಎದ್ದೇಳಿ ಭಕ್ತರೇ.
ನಮಸ್ಕಾರ ರೀ ಜಗಜ್ಯೋತಿ ಕುರ್ಲೆ ಸ್ವಾಮಿಗಳ ನಮಸ್ಕಾರ.
ನಮಸ್ತೆ ತಥಾಸ್ತು ಎದ್ದೇಳಿ ಭಕ್ತರೇ. ಹುಚ್ಚರ ಕಾಲ ಜ್ಞಾನದಾಗ ಎಚ್ಚರಿಂದ ಮಾ ಬಾಳೆ ಮಾಡ್ದನೆ ಬಾದುರ ಗಂಡು. ಕೈ ಕೊಟ್ಟಿಂದ ಕೆಲಸ ಮಾಡಬೇಕು, ಮಾತು ಕೊಟ್ಟಿಂದ ಆಡಿ ಪಡಿಸಬೇಕು, ಕಣ್ಣು ಕೊಟ್ಟಿಂದ ನೋಡಿ ಪಡಿಸಬೇಕು, ತಲೆ ಕೊಟ್ಟಿಂದ ಬುದ್ಧಿ ಓಡಿಸಿ ಬುದ್ಧಿ ಪಡ್ಕೋಬೇಕು.
ಅಜ್ಜ ಅವ್ರೆ, ಹಿಂಗಂದ್ರೆ ಏನ್ರಿ ಒಗಟ? ನನಗೇನೋ ತಿಳಿವಲ್ದಾಗೈತಿ.
ಲೇ ಲೇ ಸ್ವಾನ, ನಮ್ಮೂರ್ ಮರಗವನು ಕ್ವಾನ ನನ್ನಂತ ತಿಳಿದಲೋ ಜಾನ, ಇದ್ರಾಗೈತಿ ಅನೇಕ ಜನರ ಗುಟ್ಟಿನ ಪ್ರಾಣ.
ಹಿಂಗಂದ್ರೆ ಏನ್ರಿ ಸೀತಾಪತಿ ಅವ್ರೆ, ಅದನ್ನಿಟ್ಟು ಬಿಡಿಸಿ ಹೇಳ್ರಿ.
ಹೌದಾ ಹಜ್ಜರ, ನಮ್ದುಟ್ಟು ತ್ರಾಸ ನೀವ ಕೇಳ್ಬಿಡ್ರಿ, ನಮಗೇನ್ ಹೇಳ್ಬೇಡ್ರಿ. ನಿಮ್ದಿಟ್ಟು ಕೋರ್ಸ್ ಹೇಳ್ರಿ, ನಾವು ಇಟ್ಟು ಏನ್ರ ಪ್ರಯತ್ನ ಮಾಡ್ತೀವಿ.
ನಮಗೆಲ್ಲ ಅರ್ಥವಾಗಿದೆ ಭಕ್ತ. ಯಾಕೋ ಈ ಮಾನವನ ಬಗ್ಗೆ ಸ್ವಾಮಿಗೆ ಕಳಕಳಿ ಬಂದಿದೆ ಅಂತ ಕಾಣ್ತಾ ಇದೆ. ಆ ಬಾಹುಬಲ, ಅವನ ಹುಮ್ಮಸ್ಸು, ಅವನ ತೇಜಸ್ಸು, ಅವನ ವರ್ಚಸ್ಸು ಎಲ್ಲವೂ ಅಂಬಳ್ನೂರಾಗ ಫೇಮಸ್ಸು. ಏ ಪೈಲವಾನ್, ನಿನ್ನ ತಲೆ ಸ್ವಲ್ಪ ಓಡಿಸು, ನನಗೆ ಹೇಳು.
ಹೌದು, ನೀವ್ ಹೇಳಿದ್ದು ನಿಜವಿದೆ. ನಾನು ಶ್ರೀಮಂತನಾಗಬೇಕಾಗಿದೆ.
ಎಲ್ಲವೂ ಆ ನಿನ್ನ ಪೌರುಷದಿಂದಲೇ ಒಲಿತಿದೆ. ಹಿಂದೆ ನಿನ್ನ ಪೌರುಷ ಹೇಗಿತ್ತು ಸ್ವಲ್ಪ ಬಿಚ್ಚಿ ಹೇಳು.
ಹಿಂದಿನ ಹಿಂದಿನಕ್ಕೆ ಅಜ್ಜ ಅವರೇ, ಅದು ಈಗಲೂ ಇದೆ. ಆ ನನ್ನ ವೀರನಗೌಡ ಈ ನಾಡಿನಲ್ಲಿ ಒಡೆಯನಾಗಬೇಕಾದರೆ ಏನೆಲ್ಲ ಮಾಡಿದ್ದಾನೆ. ಒಂದು ನೂರ ಒಂದು ಕೊಲೆ ಮಾಡಿದ್ದಾನೆ. ಹತ್ತು ಸ್ತ್ರೀಯರನ್ನು ಹತ್ತು ತಂದು ಅವರ ಪಾದಕ್ಕೆ ಹಾಕಿದ್ದೇನೆ. ಹದಿನೆಂಟು ಬಡ ಜನರ ಗುಡಿಸಲಿಗೆ ಬೆಂಕಿ ಇಟ್ಟಿದ್ದೇನೆ. ಅಷ್ಟೇ ಮನೋಹರನಿಂದ ಶಶಿಧರನ ಮನೆ ನಿರ್ವಂಶ ಮಾಡಲು ಹೊರಟಿದ್ದೇನೆ. ಅಷ್ಟೇ ಏಕೆ, ಗೌಡನಿಂದ ಮಂಗಳಾನ ಕೊಲೆ ಮಾಡಿಸಿದ್ದೇನೆ.
ಆತನ ಗಂಡ ಕೊಲೆಗಾರ ಅಂತ ಜೈಲಿಗೆ ಕಳಿಸಿದ್ದೇನೆ. ಈ ದಿನವೇ ಆ ಲಕ್ಷ್ಮಿಯನ್ನು ಹೊತ್ತು ತರಲು ಹೊರಟಿದ್ದೇನೆ. ಭೂಮಿಯಾದ ಬೀರನನ್ನು ಕೊಲೆ ಮಾಡುತ್ತೀನಿ.
ಆಯ್ತು ಆಯ್ತು ಭಕ್ತ, ಇದು ಎಲ್ಲ ಗೌಡರಿಗಾಗಿ ಮಾಡಿದಿ ನಿಜ. ನಿನಗಾಗಿ ಏನು ಮಾಡಿದಲ್ಲೋ ಹುಚ್ಚ. ನಿನಗ ಆಸ್ತಿ ಬೇಡವೇ, ಹಣ ಬೇಡವೇ, ಸಂಸಾರ ಮಾಡ್ಕೊಂಡು ತಿನ್ಲಕ್ಕೆ ಒಂದು ಹೆಣ್ಣು ಪಶು ಬೇಡವೇ?
ಏ ಏ ಏ ಮಾಂತ್ರಿಕ, ಯಾಕ ಗಪ್ ನಿಂತಿಲೆ? ತಮ್ಮ ಹೂವಾರದ ಕುದುರೆ ಹಂಗ ಅಜ್ಜರು ಬಾಳ ಭವಿಷ್ಯ ಹೇಳ್ತಾರ, ಬಾಯ್ ಬಿಟ್ಟು ಬಡ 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 ಹೇಳ್ಬಿಡು. ಏನ್ ಎಲ್ಲ ಕೊಡುದು ಕೊಡ ಬಡ ಕೊಟ್ಬಿಡ್ತಾರ.
ಹೌದ್ರಿ ಅಪ್ಪ, ನಾನು ಹ್ಯಾಂಗಾರ ಮಾಡಿ ಆ ಗೌಡನ ಸಂಪತ್ತು ಪಡೆಯಲೇಬೇಕು.
ಹಿಂಗ ಬಾರಪ್ಪ ತಮ್ಮ ದಾರಿಗೆ ಎಲ್ಲಾ ದೊರೆತೈತಿ.
ಅದಕ್ಕೆ ನಾನು ಏನು ಮಾಡಲಿ? ಆ ಗೌಡನನ್ನು ಕೊಲೆ ಮಾಡಲೇ ಇಲ್ಲ ಹಣ ಆಭರಣ ಕಳುವು ಮಾಡಲಿ, ಏನು ಮಾಡಲಿ?
ಏನು ಮಾಡಕ್ ಹೋಗ್ಬೇಡ, ತಗೋ ಇದನ್ನ ಬಂಗ್ಲೆದ ಬೇರ ನಿಮ್ಮ ಗೌಡೋಗ ಅವಾಗ ತೋರ್ಸು, ಅವನ ಬಾಯಿ ಗಪ್ ಚುಪ್ ಆಕೈತಿ. ಬೇಕಾದ್ರೆ ಟೆಸ್ಟ್ ಮಾಡಿದನ ಹೆಂಗ ಅನ್ಸಕತೈತಪ್ಪ ತಮ್ಮ?
ಬಾಯಿಗಪ್ಪಾಗಿ ಅವನ ಹಿಂದೆ ತಿರುಗಬೇಕಾಯ್ತು.
ಆ ಜನ ಅವಾಗ ತೋರ್ಸಿದು ಬಂಗ್ಲೆದ ಬೇರ. ಅವಾಗ ಸ್ವಲ್ಪ ಹಿಂದ ಹಿಂದ ತಿರುಗ್ತಾನ, ಅವಂದೆಲ್ಲಾ ಸಂಪತ್ತು ತಿರುಗಿ ತಿರುಗಿ ನೆಲಕ್ ಹೋಗಿ ಅವಂದೆಲ್ಲಾ ನೀ ಜಗಿ.
ಹಾ ಯಪ್ಪ ಮಾಂತ್ರಿಕ, ಆ ನನ್ ಹಿಂದಿಂದ ಓಡ್ಕೋತ ಬಂದು ಮ್ಯಾಗ ಜಿಗಿದು.
ಧನ್ಯನಾದೆ
ಕಿಶೆದಾಗಿನ ಕೈ ತೆಗಿ, ಮೊದಲು ರೊಕ್ಕ ಹೋಗಿ ಬೇರಿನಿಂದ ಅವನ ಸಂಪತ್ತೆಲ್ಲ ನೆಗಿ.
ಧನ್ಯನಾದೆ ಗುರುವೇ, ಧನ್ಯನಾದೆ.
ತಥಾಸ್ತು ಭಕ್ತ, ಹೋಗಿ ಬರೋಂತರ ಎಲ್ಲ ಒಳ್ಳೇದು ಮಾಡ್ಲಿ ನಿಮಗ. ಅಡಪ್ ಮುತ್ಯ ಕಲ್ಪೇರ ಮಳ್ಯಪ್ ಮುತ್ಯ.
ಆತ್ಲೇ ಮಾಂತ್ರಿಕ, ನಿನ್ ಕೆಲಸ ಪಕ್ಕ. ಅಜ್ಜಾರ್ ಅಂದ್ರೆ ಏನ್ ಅಜ್ಜಾರ?
ಯಾರ ಮುಂದೆ ಹೇಳಬೇಡ.
ಏ ಹೇಳ ನಡಿ ಹೋಮನಿ.